ಆ ಮೀಟಿಂಗ್ನಲ್ಲಿ ಪ್ರಸಾದ್ ತುಂಬಾ ಚಡಪಡಿಸ್ತಿದ್ರು. ಅವ್ರ ಮುಖದಲ್ಲಿ ಆತಂಕ ಎದ್ದು ಕಾಣಿಸ್ತಿತ್ತು. ಅವರು ಸಿದ್ಧಾರ್ಥ್ ಭರದ್ವಾಜ್ನ ನೋಡೋದನ್ನ ಮರ್ತು ಅವನ್ ಪಕ್ಕ ಕೂತಿದ್ದ ರೋಹನ್ ಕಡೆನೇ ದೃಷ್ಟಿ ಇಟ್ಟಿದ್ರು. ಪ್ರಸಾದ್ ಮುಂದೆ ಕೂತಿದ್ದ ಆ ಮಗುವಿನ ಹೇರ್ಸ್ ಉದ್ದ ಇರ್ಲಿಲ್ಲ, ತುಂಬಾ ಸಣ್ಣದಾಗೂ ಇರ್ಲಿಲ್ಲ. ಅವನ್ ಲುಕ್, ಹೇರ್ಸ್ ಎಲ್ಲ ನೋಡಿದ್ರೆ ಹುಡ್ಗ ಇರಬಹುದು ಅನಿಸ್ತಿತ್ತು. ಹಾಗೆ ಅವನ್ ಸಾಫ್ಟ್ ಶೈನಿಂಗ್ ಸ್ಕಿನ್, ಸೆಳೆಯೋ ಪುಟ್ಟ ಕಣ್ಗಳು ಹುಡ್ಗಿ ಏನೋ ಅನ್ಸೋ ಹಾಗೆ ಮಾಡಿತ್ತು. ಮೀಟಿಂಗ್ ರೂಮಲ್ಲಿ ಕೂತಿದ್ದ ಪ್ರಸಾದ್ ಅವರು ರೋಹನ್ನೇ ನೋಡ್ತಾ ಯೋಚಿಸ್ತಿದ್ರು. ಅವ್ರಿನ್ನೂ ಆ ಪಜಲ್ ಸಾಲ್ವ್ ಮಾಡೋದ್ರಲ್ಲೇ ಇದ್ರು. ಆ ಟೈಮಲ್ಲಿ ಅವ್ರು ಬಂದಿದ್ ಕೆಲ್ಸ ಏನು ಅಂತಾನೂ ಮರ್ತೋಗ್ಬಿಟ್ಟಿದ್ರು. ಇಡೀ ಮೀಟಿಂಗ್ನ ಪ್ರಾಜೆಕ್ಟ್ ಮ್ಯಾನೇಜರ್ ಒಬ್ರೇ ನಡೆಸ್ತಿದ್ರು. ಓನರ್ ಆಗಿದ್ದ ಪ್ರಸಾದ್ ಚೇರ್ಗೆ ಒರ್ಗಿ ಕೂತಿದ್ರು. ಅವ್ರ ಮುಖದ ಮೇಲೆ ಉದಾಸೀನತೆ ಇತ್ತು. ಯಾವ್ದೇ ಇಂಟ್ರೆಸ್ಟೂ ಇಲ್ದೆ ಕೂತಿದ್ದ ಬಾಸ್ ಕಡೆ ಆಗಾಗ ನೋಡ್ತಾ ಪ್ರಾಜೆಕ್ಟ್ ಮ್ಯಾನೇಜರ್ ಹೇಗೇಗೋ ಆ ಮೀಟಿಂಗ್ನ ಮುಗಿಸ್ದ. ಒಂದೂ ಮಾತಾಡದೆ ಕೂತಿದ್ದ ಪ್ರಸಾದ್ ಎಲ್ರಿಗೂ ವಿಚಿತ್ರ ಅನ್ಸಿದ್ರು. ಈ ಫುಲ್ ಮೀಟಿಂಗ್ ಸಕ್ಸಸ್ ಈಗ ಸಿದ್ಧಾರ್ಥ್ ಕೈಯಲ್ಲಿತ್ತು. ಅವರೆಲ್ಲರೂ ಸಿದ್ಧಾರ್ಥ್ ಏನ್ ಹೇಳ್ತಾರೋ ಅನ್ನೋ ಗಾಬ್ರಿಲಿ ಕೂತಿದ್ರು. ಭರದ್ವಾಜ್ ಕಾರ್ಪೊರೇಷನ್ ಓನರ್ ಕಣ್ಣಲ್ಲಿ ಡೀಪ್ ಆದ ಥಿಂಕಿಂಗ್ ಇತ್ತು. ಅವನ ಕಣ್ಣಿನ ಪಕ್ಕ ಇದ್ದ ಮಚ್ಚೆನೂ ಸೀರಿಯಸ್ ಎಕ್ಸ್ಪ್ರೆಷನ್ ಇಂದ ಕೂತಿತ್ತು. ಅವನ್ ಮುಖದಲ್ಲಿ ಯಾವ ರೀತಿ ಎಕ್ಸ್ಪ್ರೆಷನ್ ಇದೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಒಂದ್ ಸೆಕೆಂಡ್ ನಂತರ ಸಿದ್ಧಾರ್ಥ್ ಭರದ್ವಾಜ್ ತನ್ನ ಕೈಯಿಂದ ಬ್ಲ್ಯಾಕ್ ಕಲರ್ ಟೇಬಲ್ ಮೇಲೆ ಲೈಟ್ ಆಗಿ ಗುದ್ದ. No, I am not interested. Prasad Yadav ಮತ್ತೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಶ್ಚರ್ಯದಿಂದ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಅವರಿಗೆ ಸಿದ್ಧಾರ್ಥ್ ಆನ್ಸರ್ ಬಿಲೀಫ್ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಪ್ರಸಾದ್ ಎದ್ ನಿಂತು, ಮಿಸ್ಟರ್ ಸಿದ್ಧಾರ್ಥ್, ಇಂಥ ಆಪರ್ಚುನಿಟಿ ಮತ್ತೆ ಸಿಗೋದಿಲ್ಲ, ಟ್ರೈ ಟು ಅಂಡರ್ಸ್ಟ್ಯಾಂಡ್. ನೀವು ಇದನ್ನ ಅನಾಯಾಸವಾಗಿ ತಳ್ಳ ಹಾಕಿದ್ರೆ ನಿಮ್ಗೆ ಲಾಸ್. ಇನ್ನೊಮ್ಮೆ ಈ ಪ್ರಾಜೆಕ್ಟ್ ಬಗ್ಗೆ ಯೋಚ್ಸಿ ಹೇಳಿ ಪ್ಲೀಸ್ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸಿದ್ಧಾರ್ಥ್ ಮತ್ತೊಮ್ಮೆ ಟೇಬಲ್ ಮೇಲೆ ಗುದ್ದಿ ಎದ್ ನಿಂತ. ಅಭಿ, ಗೆಸ್ಟ್ಗಳನ್ನ ಹೊರಗಡೆ ಮಾತಾಡ್ಸು ಅಂತ ಆರ್ಡರ್ ಮಾಡ್ದ. ಆದ್ರೂ ಪ್ರಸಾದ್ ಸಿದ್ಧಾರ್ಥ್ ಭರದ್ವಾಜ್ಗೆ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು. ಅವ್ರೇನೋ ಹೇಳ್ಬೇಕನ್ಕೊಂಡಿದ್ರು, ಬಟ್ ಸಿದ್ಧಾರ್ಥ್ ಮುಖ ನೋಡಿ ಸುಮ್ನಾದ್ರು. ಆಚೆ ಬಂದು ಅಭಿ ಜೊತೆ ಪ್ರಾಜೆಕ್ಟ್ ವಿಷಯ ಡಿಸ್ಕಸ್ ಮಾಡಿದ್ರು ಅಂಥ ಯೂಸ್ ಏನೂ ಆಗಲ್ಲ ಅನ್ನೋದು ಅವ್ರ ಒಪಿನಿಯನ್. ಸಿದ್ಧಾರ್ಥ್ ಭರದ್ವಾಜ್ ಯಾಕೆ ತಮ್ಮ ಪಾರ್ಟ್ನರ್ಶಿಪ್ ಇಂದ ಹಿಂದೆ ಸರ್ದಿರಬಹುದು ಅಂತ ಅವ್ರ ತಲೆ ಕೆಡ್ಸ್ಕೊಂಡಿದ್ರು. ನಾವು ಭರದ್ವಾಜ್ ಫ್ಯಾಮಿಲಿಗೆ ತುಂಬಾ ಹಿಂದಿಂದ ಪರಿಚಯ. ಸಿದ್ಧಾರ್ಥ್ ತಂದೆ ಜೊತೆ ನಾವ್ ಎಷ್ಟೋ ಡೀಲ್ಸ್ ಮಾಡ್ಕೊಂಡಿದ್ವಿ. ಸಿದ್ಧಾರ್ಥ್ ಜೊತೆಗೂ ಕೆಲವು ವರ್ಷದ ಹಿಂದೆ ಟೈಅಪ್ ಆಗಿದ್ವಿ. ಅವ್ರಿಗೆ ನಾವ್ ಮರ್ತೋಗಿರೋ ಸಾಧ್ಯತೆ ಇರಬಹುದು. ಆದ್ರೂ ಇಂಥ ಒಳ್ಳೆ ಆಪರ್ಚುನಿಟಿನ ಹೇಗ್ ಮಿಸ್ ಮಾಡ್ಕೊಂಡ್ರು ಅಂತ ಪ್ರಸಾದ್ ಅವರು ಅಭಿ ಹತ್ರ ಕೇಳಿದ್ರು. ಅಭಿ ತಲೆ ತಗ್ಸಿ, ಅದು ಸರ್, ಇವತ್ತು ಬ್ಯಾಡ್ ಮೂಡಲ್ಲಿದ್ದಾರೆ. ಅವ್ರ ಮೂಡ್ ಸರಿ ಇಲ್ಲ ಅಂದ್ರೆ ಯಾವ ಬಿಸ್ನೆಸ್ ಡೀಲ್ಗೂ ಒಪ್ಕೊಳ್ಳಲ್ಲ ಅಂತ ಹೇಳ್ದ.
ಪ್ರಾಜೆಕ್ಟ್ ಮ್ಯಾನೇಜರ್ಗೂ ಈ ಆನ್ಸರ್ ಕೆಟ್ಟದಾಗನಿಸ್ತು. ಮೂಡ್ ಸರಿ ಇಲ್ಲ ಅಂತ ಇಂಥ ಲಾಭ ಇರೋ ಪ್ರಾಜೆಕ್ಟ್ನ ಈಸಿಯಾಗಿ ರಿಜೆಕ್ಟ್ ಮಾಡಿದ್ರ? ಅಲ್ಲ, ಭರದ್ವಾಜ್ ಅವರಿಗೆ ಬುದ್ಧಿ ಜಾಸ್ತಿ ಅಂತ ಎಲ್ರೂ ಹೇಳ್ತಾರೆ, ಇಷ್ಟು ಸುಲಭವಾಗಿ ಅವ್ರು ಇಂಥ ಒಳ್ಳೆ ಅವಕಾಶನ ಹೇಗ್ ಕಳ್ಕೊಂಡ್ರು ಅಂತ ಪ್ರಾಜೆಕ್ಟ್ ಮ್ಯಾನೇಜರ್ ಕೇಳಿದ್ರು. ಸೆಕ್ರೆಟರಿ ಮಾತ್ ಕೇಳಿ ಪ್ರಸಾದ್ ಹಾರ್ಟ್ ಬೀಟ್ ಜೋರಾಯ್ತು. ಅವರು ಆತಂಕದಲ್ಲಿದ್ರು. ಸ್ಕೂಲಲ್ಲಿ ಶಿವಾನಿಗ್ ಗದರ್ಸಿದ್ದು ಸಿದ್ಧಾರ್ಥ್ ಭರದ್ವಾಜ್ ಮಗನ್ನ, ಅದ್ ಗೊತ್ತಾಗಿನೇ ನಮ್ ಪ್ರಾಜೆಕ್ಟ್ ಡೀಲ್ನ ಕ್ಯಾನ್ಸಲ್ ಮಾಡ್ಕೊಂಡ್ರಾ ಅಂತ ಸರ್ಪ್ರೈಸ್ ಆಗಿ ನೋಡಿದ್ರು. ಸೆಕ್ರೆಟರಿ ಅಭಿನ ನೋಡಿ, ಸಿದ್ಧಾರ್ಥ್ ಅವರು ಡಿಸ್ಟರ್ಬ್ ಆಗೋಕೆ ಕಾರಣ ಏನು, ಅವ್ರ ಮಗನ್ ವಿಚಾರಕ್ಕ ಅಂತ ಪ್ರಸಾದ್ ಯಾದವ್ ಕೇಳಿದ್ರು. ಹ್ಮ್ ಅಂತ ಸೆಕ್ರೆಟರಿ ಹೇಳ್ದ. ಪ್ರಸಾದ್ ಅವರು ರೋಹನ್ ವಿಷಯನ ಕೇಳೋಕೆ ಕ್ಯೂರಿಯಾಸಿಟಿ ತೋರ್ಸಿದ್ರು. ಆದ್ರೆ ಅಭಿ ಆ ಮಾತನ್ನ ಮುಂದುವರ್ಸೋಕೆ ಇಷ್ಟಪಡ್ಲಿಲ್ಲ. ಅವನು ಟಾಪಿಕ್ ಚೇಂಜ್ ಮಾಡ್ದ. ಅಭಿಗೆ ಸಿದ್ಧಾರ್ಥ್ ಭಯ ಇದ್ದೇ ಇತ್ತು. ಅದ್ರಲ್ಲೂ ರೋಹನ್ ವಿಷಯ ಮಾತ್ರ ತುಂಬಾ ಸೀಕ್ರೆಟ್ ಆಗೇ ಮೇಂಟೈನ್ ಮಾಡ್ತಿದ್ದ ಸಿದ್ಧಾರ್ಥ್. ಪ್ರಸಾದ್ ಅವರು ಬಂದಿದ್ ಕೆಲ್ಸ ಆಗದೆ ಫೈನಲಿ ವಾಪಸ್ ಹೋಗೋ ಟೈಮ್ ಬಂತು. ಟಾಪ್ ಫ್ಲೋರಲ್ಲಿ ಸಿದ್ಧಾರ್ಥ್ ಚೇಂಬರ್. ಅವರೆಲ್ಲ ಚೇಂಬರಿಂದ ಆಚೆ ಹೋದ್ಮೇಲೆ ಸಿದ್ಧಾರ್ಥ್ ಡೋರ್ನ ಭದ್ರವಾಗಿ ಲಾಕ್ ಮಾಡ್ದ. ರೋಹನ್ ಎದುರು ಕೈಕಟ್ಟಿ ನಿಂತಿದ್ದ ಸಿದ್ಧಾರ್ಥ್ನ ದುರ್ಗುಟ್ಟಿ ನೋಡ್ದ. ರೋಹನ್ ತಾನೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಡ್ಯಾಡಿನ ನೋಡ್ದ. ಕೊನೆದಾಗಿ ಹೇಳ್ತಿದ್ದೀನಿ, ನಿನ್ ಹೇರ್ಸ್ ಕಟ್ ಮಾಡ್ಸೋಕೆ ಒಪ್ಕೋತೀಯೋ ಇಲ್ವೋ ನೋಡು, ನೀನ್ ಹೇಗ್ ಕಾಣಿಸ್ತಿದ್ಯಾ ಅಂತ ಅಂತ ಕೋಪದಲ್ಲಿ ಸಿದ್ಧಾರ್ಥ್ ಹೇಳ್ದ. ಇಲ್ಲ ಅಂತ ಅವನು ತಲೆ ಅಲ್ಲಾಡಿಸ್ದ. ನಿನ್ ಹೇರ್ಸ್ ಕಟ್ ಮಾಡ್ಸೋಕೆ ನನ್ ಏನ್ ಮಾಡ್ಬೇಕು ಹೇಳು, ನೀನ್ ಹೇಳ್ದಾಗೆ ಕೇಳ್ತೀನಿ. ಸಿದ್ಧಾರ್ಥ್ ಮಾತ್ನ ಇಗ್ನೋರ್ ಮಾಡಿ ರೋಹನ್ ಮತ್ತೆ ಹೋಮ್ವರ್ಕ್ ಮಾಡೋಕೆ ಶುರು ಮಾಡ್ದ. ಸಿದ್ಧಾರ್ಥ್ಗೆ ಕೋಪ ಬರ್ತಿತ್ತು. ಅವನು ಗುರಾಯಿಸ್ತಾ ನಿಂತಿದ್ ನೋಡಿ ರೋಹನ್ ತಲೆ ತಗ್ಸಿ, ಡ್ಯಾಡಿ, ನೀನ್ ನನ್ ಲಾಂಗ್ ಹೇರ್ಸ್ ನೋಡ್ತಾ ಟೈಮ್ ಪಾಸ್ ಮಾಡೋದ್ನ ಬಿಟ್ಟು ಮಮ್ಮಿನ ಹೇಗ್ ಕನ್ವಿನ್ಸ್ ಮಾಡೋದು, ಅವ್ರನ್ನ ಹೇಗ್ ಇಂಪ್ರೆಸ್ ಮಾಡೋದು ಅಂತ ಯೋಚಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ದ. ಸಿದ್ಧಾರ್ಥ್ ರೋಹನ್ ಮಾತ್ ಕೇಳಿ ಶಾಕ್ ಆದ. ಅರೆ, ಇವನು ನನ್ ಮಗನಾ? I can't believe Rohan ಹೀಗೆಲ್ಲ ಮಾತಾಡ್ತಾನ ಅಂತ ಮನ್ಸಲ್ ಅನ್ಕೊಂಡ ಸಿದ್ಧಾರ್ಥ್ ಮಗನ್ನ ದುರ್ಗುಟ್ಟಿ ನೋಡ್ದ. ತನ್ ಮಗನ್ ಬಿಹೇವಿಯರಲ್ಲಿ ಅನ್ಎಕ್ಸ್ಪೆಕ್ಟಬಲ್ ಚೇಂಜ್ ಇದೆ ಅಂತ ಅನಿಸ್ತು. ಅವನ್ ಸಾಫ್ಟ್ ಆಗಿ ರಿಪ್ಲೈ ಮಾಡ್ದ, ರೋಹನ್, ನೀನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ಯಾ. ನಾನ್ ಯಾಕೆ ನಿನ್ ಮಮ್ಮಿನ ಇಂಪ್ರೆಸ್ ಮಾಡ್ಲಿ? ನನ್ ತಲೆಲಿ ಅಂಥ ಯೋಚನೆ ಇಲ್ಲ. ಆದ್ರೆ ನಿನ್ ಮಮ್ಮಿ ಯಾವಾಗ್ಲೂ ನನ್ನ ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡ್ತಾನೆ ಇರ್ತಾಳೆ. ಬಟ್ ಅವಳು ನಮ್ ಭರದ್ವಾಜ್ ಫ್ಯಾಮಿಲಿ ಸ್ಟೇಟಸ್ಗೆ ಮ್ಯಾಚ್ ಆಗ್ತಾಳ ಅಂತ ನಾನ್ ನೋಡ್ಬೇಕಲ್ಲ ಅಂತ ಹೇಳ್ದ. ಅಷ್ಟ್ರಲ್ಲಿ ಯಾರೋ ಡೋರ್ ನಾಕ್ ಮಾಡೋಕ್ ಶುರು ಮಾಡಿದ್ರು. ಡೋರಲ್ಲಿ ಸೆಕ್ರೆಟರಿ ಅಭಿ ನಿಂತಿದ್ದ. Sir, International School of Stars fiftieth ಆನಿವರ್ಸರಿಗೆ ನಿಮ್ಮನ್ನ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. ನಾನು ಇನ್ವಿಟೇಷನ್ ಅಕ್ಸೆಪ್ಟ್ ಮಾಡ್ಬೇಕಾ ಅಂತ ಕೇಳ್ದ.
ಅವತ್ ನಾನು ಫ್ರೀ ಇದ್ರೆ ಖಂಡಿತ ಸ್ಕೂಲ್ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡ್ತೀನಿ, ಕ್ಯಾನ್ಸಲ್ ಮಾಡೋದೇನ್ ಬೇಡ ಅಂತ ಹೇಳ್ದ. ಅವತ್ತು ಮಾರ್ನಿಂಗ್ ಒಂದು ಇಂಪಾರ್ಟೆಂಟ್ ವಿಡಿಯೋ ಕಾನ್ಫರೆನ್ಸ್ ಇದೆ ಸರ್ ಅಂತ ಅಭಿ ತಲೆ ಕೆರ್ಕೊಂಡಂದ. ಫೈನ್, ಅದಾದ್ಮೇಲೆ ಇರೋ ಮೀಟಿಂಗ್ಸ್ನ ಕ್ಯಾನ್ಸಲ್ ಮಾಡ್ಬಿಡು ಅಂತ ಆರ್ಡರ್ ಮಾಡ್ದ. ಅಭಿ ಸ್ಪೀಚ್ಲೆಸ್ ಆಗಿ ನಿಂತಿದ್ದ. ಹ್ಮ್, ಸಾಧ್ಯ ಆದ್ರೆ ಆ ವಿಡಿಯೋ ಕಾನ್ಫರೆನ್ಸ್ನ ಪೋಸ್ಟ್ಪೋನ್ ಮಾಡು ಅಂತ ಹೇಳಿ ಟರ್ನ್ ಆದ. ಅಲ್ಲ, ಇವರು ಫ್ರೀ ಟೈಮ್ ಇದ್ರೆ ಹೋಗ್ತಾರಾ ಇಲ್ಲ ಫ್ರೀ ಟೈಮ್ ಮಾಡ್ಕೊಂಡು ಹೋಗ್ತಾರಾ ಅಂತ ಮನ್ಸಲ್ಲೇ ಹೇಳ್ಕೊಂಡ ಅಭಿ ತಲೆ ಆಡಿಸ್ದ. ಇತ್ತ International School of Stars kindergarten teacher Anvita ಸಿಹಿ ಕೈನ ಹಿಡ್ಕೊಂಡು ಡಾನ್ಸ್ ಸ್ಟುಡಿಯೋಗೆ ಬಂದ್ರು. ಅವರು ಸಿಹಿನ ಒಳಗಡೆ ಕಳ್ಸೋ ಮೊದ್ಲು ನಿಟ್ಟುಸ್ರು ಬಿಟ್ಟು ಹೇಳಿದ್ರು, ಸಿಹಿ, ನಾನ್ ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು ತಪ್ಪೋ ಸರಿನೋ ಗೊತ್ತಿಲ್ಲ, ಆದ್ರೆ ನಿಮ್ಮಮ್ಮ ಡಾನ್ಸರ್ ಅನುರಾಧ ಅವರನ್ನ ನಿನಗೋಸ್ಕರ ಯು ಎಸ್ ಎ ಇಂದ ಕರ್ಸಿದ್ದಾರೆ. ಹಾಗಾಗಿ ಶಿವಾನಿ ಅವರು ನಿನ್ನ ಟೀಮ್ಗೆ ಸೇರ್ಸ್ಕೊಂಡಿದ್ದಾರೆ. ಅವ್ರು ಎಷ್ಟೇ ಸ್ಟ್ರಿಕ್ಟ್ ಆದ್ರೂ ಹೆದರ್ಬೇಡ, ನೀನ್ ಚೆನ್ನಾಗಿ ಡಾನ್ಸ್ ಮಾಡ್ಬೇಕು ಅಂತ ಸಿಹಿ ಗಲ್ಲ ಹಿಡ್ದು ಮೇಲಕ್ಕೆತ್ತಿ ಹೇಳಿದ್ರು. ಸಿಹಿ ಕಾನ್ಫಿಡೆನ್ಸಲ್ಲಿ, ಎಸ್ ಮಿಸ್, ನಾನ್ ಎಷ್ಟೇ ಕಷ್ಟ ಆದ್ರೂ ಸರಿ ಡಾನ್ಸ್ ಕಲಿತೀನಿ, ನಾನೇನೂ ಅಳಲ್ಲ, Sihi is a strong girl ಅಂತ ಕ್ಯೂಟ್ ಆಗಿ ಹೇಳಿದ್ಲು. ಸಿಹಿ ವಾಯ್ಸ್ ಎಷ್ಟು ಮೃದುವಾಗಿತ್ತು ಅಂದ್ರೆ ಅನ್ವಿತಾ ಟೀಚರ್ ಹೃದಯನೂ ಅವಳ ಮಾತ್ಗೆ ಕರ್ಗೋಗಿತ್ತು. ಅವಳನ್ನ ಡಾನ್ಸ್ ಸ್ಟುಡಿಯೋ ಒಳಗಡೆ ಕಳ್ಸಿ ವಾಪಸ್ ಬರುವಾಗ ಅವ್ರ ಮನ್ಸು ಭಾರ ಆಗಿತ್ತು. ತನ್ನ ಪುಟ್ಟ ಮಗುನೇ ಡಾನ್ಸ್ ಕ್ಲಾಸಿಗೆ ಹೋಗ್ತಿದ್ದಾಳೇನೋ, ಅಲ್ಲಿ ಅವಳಿಗೇನಾದ್ರೂ ತೊಂದ್ರೆ ಆದ್ರೆ ಅನ್ನೋ ಭಾವನೆಲಿ ಟೀಚರ್ ಕಣ್ಣಲ್ಲಿ ನೀರ್ ತುಂಬಿಕೊಂಡಿತ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.